ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ಸಾಹಿತ್ಯ ತರಗತಿಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಕನ್ನಡ ಸಾಹಿತ್ಯ ತರಗತಿಯಲ್ಲಿ ನಾವು ಕವಿಕೃತಿ ಪರಿಚಯಗಳ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಆಲ್ರೆಡಿ ಹಳಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ ಕವಿಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾ, ಇಂದಿನ ತರಗತಿಯಲ್ಲಿ ನಾವು ಕರ್ನಾಟಕ ಸಂಗೀತ ಪಿತಾಮಹ ಎಂದೇ ಪ್ರಸಿದ್ಧರಾಗಿರ್ತಕ್ಕಂಥ ಪುರಂದರದಾಸರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಾವು ಯಾವುದೇ ಹೊಸ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನು ನಾವು KPSC, KEA, SDA, FDA, village accountant, PDO, PSTR, GPSTR, HSTR, NET, SLET, police, ಜೊತೆಗೆ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ, ಈ ರೀತಿ ಎಲ್ಲ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ, ಜೊತೆಗೆ ಹಿಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅನ್ನೋದನ್ನು ಅಧ್ಯಯನ ಮಾಡಿ ಈ ಒಂದು ವಿಡಿಯೋ ಮಾಡೋ ಪ್ರಯತ್ನ. ಜೊತೆಗೆ ಕೊನೆಯಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳು ಕೂಡ ಇದ್ದಾವೆ ಅಂತ ಹೇಳ್ತಾ ಸ್ನೇಹಿತರೆ, ಕೊನೆವರೆಗೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಪುರಂದರದಾಸ ನಿಮಗೆ ಗೊತ್ತೇ ಇದೆ, ಕಾಲ ಬಂದು 1484ರಿಂದ 1564. ಇದು ಅವರ ಭಾವಚಿತ್ರ ನೋಡೇ ಇರ್ತೀರ. ಜನನ ಬಂದು 1484ರಲ್ಲಿ ಇವರು ಜನಿಸ್ತಾರೆ ಅಂತೇಳಿ ಮಾಹಿತಿ. ಸ್ಥಳ ಆರಗ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಅಂತೇಳಿ. ಮುಂದೆ ಇನ್ನೊಂದು ಮಾಹಿತಿ ಇದೆ. ವಿಜಯನಗರ ಸಾಮ್ರಾಜ್ಯ ಶ್ರೀಕೃಷ್ಣದೇವರಾಯನ ಆಳ್ವಿಕೆಯ ಕಾಲದಲ್ಲಿ ಇವರು ಕೂಡ ಸಮಕಾಲೀನರಾಗಿರ್ತಾರೆ ಮತ್ತು ವಿಜಯನಗರ ಸಾಮ್ರಾಜ್ಯದಲ್ಲಿ ಇವರು ಕೂಡ ಇರ್ತಾರೆ ಅಂತ ಹೇಳ್ತಾ ಅವರ ಅಧೀನದಲ್ಲೇ. ಈ ಹಿಂದೆ ಮಹಾರಾಷ್ಟ್ರದ ಪುರಂದರಗಡ ಇವರ ಜನ್ಮಸ್ಥಳ ಆಗಿತ್ತು. ನೀವು ಯಾವುದೇ ಪಠ್ಯಪುಸ್ತಕಗಳನ್ನ ಅಥವಾ ಯಾವ್ದಾದ್ರು ಸಾಹಿತ್ಯವನ್ನು ನೋಡಿದಾಗ ನಿಮಗೆ ಇವರ ಜನ್ಮಸ್ಥಳ ಯಾವುದು ಅಂದರೆ ಮಹಾರಾಷ್ಟ್ರದ ಪುರಂದರಗಡ ಇವರ ಜನ್ಮಸ್ಥಳ ಆಗಿತ್ತು ಅಂತ ಹೇಳ್ತಾರೆ. ಖಂಡಿತ ಇದು ಹಳೆ ಮಾಹಿತಿ ಆಗಿದೆ. ಇವಾಗ ಅಪ್ಡೇಟೆಡ್ ಏನಂತಂದರೆ ಇದು ಆರಗ ಅಂತೇಳಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ. ಇತ್ತೀಚೆಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಇವ್ರದ್ದು ಈ ಸ್ಥಳ ಆಗಿರುತ್ತೆ. ಇದೊಂದನ್ನು ನೆನಪಿಟ್ಕೊಳ್ಳಿ. ಇವರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ಶ್ರೀನಿವಾಸ ನಾಯಕ ಹೇಗೆ ಪುರಂದರದಾಸರಾದರು ಅಂತೇಳಿ ಅದ್ರ ಮುಂದೆ ಕಥೆಯನ್ನು ನೋಡೋಣ. ಇವರ ತಂದೆ ವರದಪ್ಪ ನಾಯಕ ಅಂತೇಳಿ ಚಿನ್ನ ಮತ್ತು ರತ್ನದ ವ್ಯಾಪಾರಿಯಾಗಿರ್ತಾರೆ. ತಾಯಿ ಲಕ್ಷ್ಮೀದೇವಿ ಅಂತೇಳಿ. ಇವ್ರಿಗೆ ಮಕ್ಕಳಿರೋದಿಲ್ಲ. ಮಕ್ಕಳಿಲ್ದಲೇ ಇರೋದ್ರಿಂದ, ಯಾರಿಗೆ ವರದಪ್ಪ ನಾಯಕ ಮತ್ತು ಲಕ್ಷ್ಮೀದೇವಿಗೆ ಮಕ್ಕಳು ಇಲ್ದಲೇ ಇರೋದ್ರಿಂದ ಇವರು ತಿರುಪತಿ ತಿಮ್ಮಪ್ಪನಲ್ಲಿ ಹರಕೆಯನ್ನು ಕಟ್ಕೊಳ್ತಾರೆ. ಆ ಹರಕೆಯ ಫಲವಾಗಿ ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿದಂಥ ಮಗು ಏನಾಗಿದೆ, ಈ ಶ್ರೀನಿವಾಸ ನಾಯಕ ಆಗಿರುತ್ತೆ. ಇವರು ನಾಯಕ ಅಂತಕ್ಕಂಥದ್ದು ಇವರ ಮನೆತನದ ಹೆಸರಾಗಿರುತ್ತೆ. ಶ್ರೀನಿವಾಸ ಅಂತ ಆ ತಿರುಪತಿ ತಿಮ್ಮಪ್ಪನ ಹೆಸರನ್ನ ಏನು ಮಾಡಿದ್ದಾರೆ, ಇಟ್ಟಿದ್ದಾರೆ ಸ್ನೇಹಿತರೆ. ಇದೊಂದು ಮಾಹಿತಿಯನ್ನು ತಿಳ್ಕೊಳ್ಳಿ. ನೆಕ್ಸ್ಟ್ ಇವರು ಸರಸ್ವತಿ ಅನ್ನೋರನ್ನ ಮದುವೆ ಆಗ್ತಾರೆ. ಈಕೆ ಅಪಾರವಾದಂತಹ ಕೃಷ್ಣನ ಅಂದರೆ ವಿಷ್ಣುವಿನ ಭಕ್ತಿಯಾಗಿರ್ತಾರೆ. ಇದಕ್ಕೂ ಮುಂದೆ ಇನ್ನು ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಏನು ಅಂದರೆ ಇವರು ಶ್ರೀನಿವಾಸ ನಾಯಕ ಆಗಿದ್ದಂಥವ್ರು ಹೇಗೆ ಪುರಂದರದಾಸ ಆಗ್ತಾರೆ ಅಂತಕ್ಕಂಥದ್ದು ತುಂಬ ಇಲ್ಲಿ ಪ್ರಮುಖ ಮತ್ತು ಸ್ವಾರಸ್ಯಕರ ಭಕ್ತಿಪರ ಕತೆ ಇದು. ಕಥೆಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ, ಬನ್ನಿ.
ಇವರು ಆಲ್ರೆಡಿ ಹೇಳಿದಾಗೆ ಲೇವಾದೇವಿ ವೃತ್ತಿಯನ್ನು, ಅಂದರೆ ಚಿನ್ನ ಮತ್ತು ರತ್ನ ವ್ಯಾಪಾರದ ಲೇವಾದೇವಿ ವೃತ್ತಿಯನ್ನು ಮಾಡ್ತಾ ಇರ್ತಾರೆ. ತಂದೆಯಂತೆ ಇವರು ಕೂಡ ಅದೇ ವೃತ್ತಿಯನ್ನು ಕಂಟಿನ್ಯೂ ಮಾಡ್ತಾರೆ. ಯಾರು? ಶ್ರೀನಿವಾಸ ನಾಯಕ. ತುಂಬ ಜಿಪುಣ ಅಂದರೆ ಜಿಪುಣನಾಗಿರ್ತಾರೆ ಶ್ರೀನಿವಾಸ ನಾಯಕ. ಒಂದ್ಸಲ ಒಬ್ಬ ಬಡ ಬ್ರಾಹ್ಮಣ, ಅಂದರೆ ಬಡ ಬ್ರಾಹ್ಮಣ ಅಂದರೆ ವಿಷ್ಣುವಿನೇ ಬಡ ಬ್ರಾಹ್ಮಣನ ವೇಷದಲ್ಲಿ ಬರ್ತಾರೆ. ಬಂದು ಏನು ಮಾಡ್ತಾರೆ, ನನ್ನ ಮಗನ ಉಪನಯನಕ್ಕೋಸ್ಕರ ನೀವೇನಾದರೂ ಸಹಾಯವನ್ನು ಮಾಡಿ ಅಂತ ಕೇಳಿದಾಗ, ಏಕೆ ಇವನಿಗೆ ಸುಮ್ಮನೆ ಪುಕ್ಕಟೆ ಕೇಳ್ಕೊಂಬಂದಿದ್ದಾನಲ್ಲ, ಇವನಿಗೆ ನಾವು ಏನು ಸಹಾಯ ಮಾಡೋದು ಅಂತೇಳಿ ಮುಂದಿನ ವಾರ ಬಾ, ನಾಳೆ ಬಾ, ನಾಡಿದ್ದು ಬಾ ಅಂತೇಳಿ ಹೀಗೆ ಒಂದು 6 ತಿಂಗಳು ಟೈಮನ್ನು ಏನು ಮಾಡ್ತಾರೆ, ಸವಸ್ತಾರೆ. ಆದರೂ ಕೂಡ ಅವರು ಬರೋದನ್ನು ನಿಲ್ಲಿಸೋದೇ ಇಲ್ಲ ಬಡ ಬ್ರಾಹ್ಮಣ. ಕೊನೆಗೆ ತಡೆಯೋಕ್ಕಾಗ್ದಲೇ ಇವ್ರನ್ನ ಹೇಗೆ ಇದು ಮಾಡೋದಂತೇಳಿ ಒಂದು ಸೌದೋಗಿರ್ತಕ್ಕಂಥ ಒಂದು ಕಿತ್ತೋಗಿರೋ ನಾಣ್ಯವನ್ನು ಏನು ಮಾಡ್ತಾರೆ, ಆತನಿಗೆ ಕೊಡ್ತಾರೆ. ಅಲ್ಲಿ ಹರಿಯ ವೇಷದಲ್ಲಿದ್ದಂಥ ಬ್ರಾಹ್ಮಣ ನಸು ನಗುತ್ತಾ ಸರಿ ಅಂತೇಳಿ ನಿನಗಿನ್ನೂ ನನ್ನ ದರ್ಶನವನ್ನು ತೋರಿಸ್ತೀನಿ ಅಂತೇಳಿ ಏನು ಮಾಡ್ತಾರೆ, ಸೀದಾ ಆತನ ಮನೆಗೆ ಬರ್ತಾರೆ. ಮನೆಗೆ ಹೆಂಡತಿ ಸರಸ್ವತಿ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಸರಸ್ವತಿ ಹತ್ರ ಈ ಬಡ ಬ್ರಾಹ್ಮಣ ತನ್ನ ಮಗನ ಉಪನಯನಕ್ಕಾಗಿ ಏನಾದರೂ ಸಹಾಯವನ್ನು ಮಾಡು ತಾಯಿ ಅಂತ ಕೇಳಿದ್ರೆ, ಈಕೆ ಅಪಾರವಾದ ಭಕ್ತೆ, ವಿಷ್ಣುವಿನ ಭಕ್ತೆ, ಹರಿಯ ಭಕ್ತೆ ಆಗಿರ್ತಾಳೆ. ಯಾರಾದರೂ ದೇಹಿ ಅಂತ ಬಂದರೆ ಏನೂ ಇಲ್ಲ ಅಂತ ಬರೀ ಕೈಲಿ ಕಳಿಸೋವಂಥ ಮಾತೇ ಇಲ್ಲ. ಈಕೆಯ ಈ ಉದಾರತನವನ್ನು ನೋಡಿದಂಥ, ತ್ಯಾಗ ಬುದ್ಧಿಯನ್ನು ನೋಡಿದಂಥ ಶ್ರೀನಿವಾಸ ಎಲ್ಲವನ್ನೂ ಲೆಕ್ಕ ಮಾಡೇ ಇಟ್ಟಿರ್ತಾರೆ. ಈಕೆ ಹತ್ರ ಇರೋದು ಒಂದೇ ಒಂದು ಮೂಗುತಿ ಇರುತ್ತೆ. ನನ್ನ ಹತ್ರ ಏನೂ ಇಲ್ಲ ಕೊಡೋದಿಕ್ಕೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಬಡ ಬ್ರಾಹ್ಮಣ ಏನು ಮಾಡ್ತಾರೆ, ನಿಮ್ಮ ಮೂಗುತಿ ಏನಾದರೂ ಕೊಡಿ ಅಂತ ಹೇಳಿ ಕೇಳ್ತಾರೆ. ಇದನ್ನು ಕೊಟ್ಟರೆ ನನ್ನ ಗಂಡ ಬಿಡ್ತಾನ, ಹೇಗೆ ಏನು ಎತ್ತ ಅಂತೇಳಿ ಯೋಚನೆ ಮಾಡಿ ಕೊನೆಗೆ ಬಂದಂಥ ಬ್ರಾಹ್ಮಣನನ್ನು ಹಾಗೆ ಕಳಿಸೋದು ಬೇಡ ಅಂತೇಳಿ ತನ್ನ ಮೂಗುತಿಯನ್ನು ಏನು ಮಾಡ್ತಾರೆ, ಬಿಚ್ಚಿ ಕೊಟ್ಬಿಡ್ತಾರೆ. ಸರಿ, ಆತ ಸೀದಾ ಮೂಗುತಿಯನ್ನು ತಗೊಂಡೇನು ಮಾಡ್ತಾರೆ, ಶ್ರೀನಿವಾಸ ನಾಯಕರ ಕಿರಿವೆ ಅಂಗಡಿಗೆ ಬರ್ತಾರೆ. ಅಂಗಡಿಗೆ ಬಂದು ಈ ಮೂಗುತಿಯನ್ನು ಇಟ್ಕೊಂಡು ನನಗೆ ಧನ ಸಹಾಯವನ್ನು ಮಾಡಿ ಅಂತ ಕೇಳಿದಾಗ ಆ ತಕ್ಷಣ ಮೂಗುತಿಯನ್ನು ನೋಡ್ತಿದ್ದಾಗೆ ಶ್ರೀನಿವಾಸ ನಾಯಕರಿಗೆ ಏನಾಗುತ್ತೆ, ಇದು ತನ್ನ ಹೆಂಡತಿಯ ಮಡದಿಯ ಮೂಗುತಿ ಅಂತೇಳಿ ಡೌಟ್ ಬಂದು ಇವನೇನಾದ್ರು ಕದ್ಕೊಂಬಂದಿರ್ಬೋದಾ ಈ ಮೂಗುತಿಯನ್ನು ಅಂತ ಹೇಳಿ ಸೀದಾ ನೀನು ಇಲ್ಲೇ ಕೂತಿರೋ, ಮನೆಗೆ ಹೋಗಿ ಹಣವನ್ನು ತಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ಅಲ್ಲೇ ಕೂರಿಸಿ ಆ ತಿಜೋರಿನಲ್ಲಿ ಇಟ್ಬಿಟ್ಟು ಆ ಮೂಗುತಿಯನ್ನು ಸೀದಾ ಮನೆಗೆ ಬರ್ತಾರೆ. ಮನೆಗೆ ಬಂದು ತನ್ನ ಹೆಂಡತಿ ಸರಸ್ವತಿಯಲ್ಲಿ ಪ್ರಶ್ನೆ ಮಾಡ್ತಾರೆ, ಎಲ್ಲಿ ನಿನ್ನ ಮೂಗುತಿ ಕಾಣ್ತಾ ಇಲ್ಲ ಅಂತೇಳಿ. ಆಕೆಗೆ ಭಯ ಆಗುತ್ತೆ, ಓ ಈ ಬ್ರಾಹ್ಮಣ ಏನು ಮಾಡಿದ್ದಾನೆ, ಆ ಒಡವೆಯನ್ನು ತಗೊಂಡು ಸೀದಾ ನಮ್ಮ ಪತಿಯ ಅಂಗಡಿಗೆ ಹೋಗಿ ಅಡ ಇಟ್ಟಕ್ಕೆ ಹೋಗಿದ್ದಾನೆ, ಇವ್ರಿಗೆ ಡೌಟ್ ಬಂದು ಕೇಳ್ತಾ ಇದ್ದಾರೆ ಅಂತ ನಾನು ಸ್ನಾನ ಮಾಡೋದು ಬೇಕಾದ್ರೆ ಬುಚ್ಚಿಟ್ಟಿದೆ ಅಂತ ಹೇಳ್ಬಿಟ್ಟು ತೊಗೊಂಬೋಗು ಅಂತ ಹೇಳ್ತಾರೆ. ಸರಿ ತೊಗೊಂಬರೋದಕ್ಕೆ ಅಂತ ಒಳಗಡೆ ಹೋದಂಥ ಸರಸ್ವತಿ ಭಯಭೀತಳಾಗಿ ನನ್ನ ಗಂಡ ನನ್ನ ನೀನು ಬಿಡೋದಿಲ್ಲ ಅಂತ ಹೇಳಿ ವಿಷ ಹಾಲಿನ ದೇವ್ರ ಮನೆಯಲ್ಲಿ ನೈವೇದ್ಯಕ್ಕೆ ಇಟ್ಟಿದ್ದಂಥ ಹಾಲಿನ ಬಾಟ್ಲಿಗೆ ವಿಷವನ್ನು ಹಾಕಿ ಕುಡಿಯೋ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಅಷ್ಟರಲ್ಲಿ ಕುಡಿಯುವಂಥ ಪ್ರಯತ್ನದಲ್ಲಿ ಹರಿಯನ್ನು ನೆನೆಸ್ಕೊಂಡು ಟಣ್ಣನೇನಾಗುತ್ತೆ, ಬಟ್ಲೊಳಗಡೆ ಏನೋ ಸೌಂಡ್ ಆಗುತ್ತೆ, ಬಿದ್ದಾಗುತ್ತೆ. ಅದನ್ನು ನೋಡಿದಂಥ ಸಂದರ್ಭದಲ್ಲಿ ಆ ಮೂಗುತಿ ಬಂದು ಆ ಬಟ್ಲಲ್ಲಿ ಬಿದ್ದಿರುತ್ತೆ. ಖುಷಿಯಾಗಿ ದೇವರನ್ನು ನೆನೆಸ್ಕೊಳ್ತಾ ಆಕೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಸೀದಾ ಓಡ್ ಬಂದು ತನ್ನ ಗಂಡನಿಗೆ ಮೂಗುತಿಯನ್ನು ಕೊಡ್ತಾರೆ. ಗಂಡ ಏನು ಮಾಡ್ತಾನೆ, ಶ್ರೀನಿವಾಸ ನಾಯಕ ಸರಸರನೆ ಬಂದು ನೋಡ್ತಾನೆ, ಅಲ್ಲಿ ಆದರೆ ಬಡ ಬ್ರಾಹ್ಮಣ ಅಂಗಡಿ ಮುಂದೆ ಕಾಣೋದಿಲ್ಲ. ಸರಿ, ತನ್ನ ತಿಜೋರಿಯನ್ನು ಓಪನ್ ಮಾಡಿ ಲಾಕರ್ನ ಓಪನ್ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಅವನಿಟ್ಟಿದ್ದಂಥ ಮೂಗುತಿ ಕೂಡ ಅಲ್ಲಿ ಏನಾಗಿರುತ್ತೆ, ಮಾಯ ಆಗಿರುತ್ತೆ. ಓ, ಇಲ್ಲಿ ಬಂದಿದ್ದಂಥದ್ದು ಶ್ರೀಹರಿಯೇ, ವಿಷ್ಣುವೇ ಅಂತೇಳಿ ಅವರಿಗೆ ಆಗ ಜ್ಞಾನೋದಯ ಆಗುತ್ತೆ.
ಜ್ಞಾನೋದಯ ಆದಂಥ ಸಂದರ್ಭದಲ್ಲಿ ತನ್ನಲ್ಲಿದ್ದಂಥ ಎಲ್ಲ ಸಂಪತ್ತನ್ನು ದಾನವನ್ನು ಮಾಡಿ ಮನೆಗೆ ಬಂದು ತನ್ನ ಹೆಂಡತಿ ಶ್ರೀ ಹರಿಯನ್ನು ವಿಷ್ಣುವನ್ನು ದರ್ಶನ ಮಾಡಿಸಿದ್ಲು ಅಂತ ಹೇಳಿ ಅವತ್ತಿನಿಂದ ಆ ಒಂದು ಇದಕ್ಕೆ ವೈರಾಗ್ಯಕ್ಕೆ ತಾಳಿದಂತಹ ಶ್ರೀನಿವಾಸ ನಾಯಕ ತನ್ನಲ್ಲಿದ್ದಂಥ ಎಲ್ಲ ಸಂಪತ್ತನ್ನು ದಾನವನ್ನಾಗಿ ಮಾಡಿಬಿಟ್ಟು ಪುರಂದರದಾಸರಾಗಿ ಪರಿವರ್ತನೆ ಆಗ್ತಾರೆ. ಅವರು ಪುರಂದರದಾಸರಾದ ನಂತರ ಅವರು ಗುರುಗಳ ದೀಕ್ಷೆಯನ್ನು ಪಡೀತಾರೆ ವ್ಯಾಸರಾಯರಿಂದ. ಗುರುಗಳು ವ್ಯಾಸರಾಯರಾಗಿರ್ತಾರೆ, ಅವರಿಂದ ದೀಕ್ಷೆಯನ್ನು ಪಡ್ಕೊಂಡು ಹೀಗೆ ಶ್ರೀನಿವಾಸ ನಾಯಕನಾಗಿದ್ದಂಥ ಜಿಪುಣ ಶ್ರೀನಿವಾಸ ನಾಯಕ ಏನಾಗ್ತಾನೆ, ಪುರಂದರದಾಸರಾಗಿ ಪರಿವರ್ತನೆ ಆಗ್ತಾರೆ. ಇದು ಇವ್ರ ಬಗ್ಗೆ ಇರ್ತಕ್ಕಂಥ ಸ್ವಾರಸ್ಯಕರ ಕಥೆ ಸ್ನೇಹಿತರೆ, ತಿಳ್ಕೊಂಡಿರಿ. ಹೇಗೆ ಅಂದರೆ ಭಕ್ತಿ ಅಂತಕ್ಕಂಥದ್ದು ಹೇಗೆಲ್ಲ ಬಂದಿದೆ, ದೇವರನ್ನು ಕಂಡಂಥ ಮಹನೀಯರು ಇವರೆಲ್ಲ ಅಂತಲೇ ಹೇಳ್ಬೋದು. ಇವೆಲ್ಲ ಏನು ಕಟ್ಟುಕತೆಗಳಾಗಿರೋದಿಲ್ಲ, ನೈಜವಾಗಿ ನಡೆದಿರ್ತಕ್ಕಂಥ ಘಟನೆಗಳನ್ನೇ ಇಲ್ಲಿ ನಮಗೆ ಕಥೆಯ ರೂಪದಲ್ಲಿ ಕೊಟ್ಟಿರ್ತಾರೆ. ನೆಕ್ಸ್ಟ್ ಮುಂದೆ ನೋಡ್ತಾ ಹೋಗೋಣ ಬನ್ನಿ. ಇವರ ಅಂಕಿತ ನಾಮ ಪುರಂದರವಿಠಲ ಅಂತ ಹೇಳಿ. ಬಿರುದುಗಳು Karnatakasangethapitamaha ಅಂತ. ಇದರ ಮೇಲೆ ಸಾಕಷ್ಟು ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ, ಈ ಪಾಯಿಂಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಪಿಳ್ಳಾರಿ ಗೀತೆಗಳ ಮೂಲಕ ಇವರು ಹೊಸ ರೀತಿಯ ಸಂಗೀತವನ್ನು ಪರಿಚಯ ಮಾಡಿಸ್ತಾರೆ. ಹಾಗಾಗಿ ಈ ಪಿಳ್ಳಾರಿ ಗೀತೆಗಳ ಮೂಲಕ ಪರಿಚಯ ಮಾಡಿಸಿರೋದ್ರಿಂದ ಇವ್ರನ್ನ Karnatakasangethapitamaha ಅಂತ ಹೇಳಿ ಕೂಡ ಕರೀತಾರೆ. ನೆಕ್ಸ್ಟ್ ಇವ್ರ ರಚನೆ ಏನೇನು ಮಾಡಿದ್ದಾರೆ ಅಂದರೆ ಕೀರ್ತನೆಗಳು, ಪಿಳ್ಳಾರಿ ಗೀತೆಗಳು, ಸುಳಾದಿ, ಉಗಾಭೋಗ ಇವುಗಳೆಲ್ಲವನ್ನ ರಚನೆ ಮಾಡಿದ್ದಾರೆ. ಸುಮಾರು 4 ಲಕ್ಷಕ್ಕೂ ಹೆಚ್ಚು ಕೀರ್ತನೆಗಳನ್ನ ಇವರು ರಚನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸ್ನೇಹಿತರೆ. ಇದನ್ನೊಂದು ತುಂಬ ಪ್ರಮುಖವಾಗಿರ್ತಕ್ಕಂಥ ವಿಚಾರ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ದಾಸರೆಂದರೆ ಪುರಂದರ ದಾಸರಯ್ಯ ಅಂತೇಳಿ ತನ್ನ ಗುರುಗಳಾದ ವ್ಯಾಸರಾಯರಿಂದನೇ ಹೊಗಳಿಸ್ಕೊಂಡಿದ್ದಾರೆ. ಈ ಪಾಯಿಂಟನ್ನು ಸಾಕಷ್ಟು ಸಲ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ಹೇಳಿದವರು ಯಾರು ಅಂತೇಳಿ ವ್ಯಾಸರಾಯರು ಹೇಳಿದ್ರು. ಯಾರಿಗೆ ಹೇಳಿದ್ರು ಅಂದರೆ ಪುರಂದರ ದಾಸರಿಗೆ ಹೇಳಿದ್ರು. ಮತ್ತು ಇವರಿಗೆ ಮತ್ತೊಂದು ಬಿರುದಿದೆ ಸ್ನೇಹಿತರೆ, ಅದನ್ನು ಕೂಡ ನೆನ್ಪಿಟ್ಕೊಳ್ಳಿ, ನವಕೋಟಿ ನಾರಾಯಣ ಅಂತೇಳಿ. ನಾವು ಚಿಕ್ಕದೇವರಾಜ ಒಡೆಯರನ್ನು ಕೂಡ ನವಕೋಟಿ ನಾರಾಯಣ ಅಂತ ಕರಿತೀವಿ. ಅದನ್ನು ಬಿಟ್ಟರೆ ಅದಕ್ಕೂ ಮುಂಚೆ ಇದ್ದಂತಹ ಇವ್ರನ್ನ ನಾವು ನವಕೋಟಿ ನಾರಾಯಣ ಅಂತೇಳಿ ಪುರಂದರದಾಸರನ್ನು ಕೂಡ ಕರೀತಾರೆ. ಹಾಗಾಗಿ ಇಷ್ಟು ಕೂಡ ಇವರ ಬೇಸಿಕ್ ಮಾಹಿತಿ. ಮುಂದೆ ಹೋಗೋಣ ಬನ್ನಿ, ಇವರ ಕೀರ್ತನೆಗಳು ಏನೇನಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇವರ ಎಲ್ಲ ಕೀರ್ತನೆಗಳು ಹೆಚ್ಚಾಗಿ ಸ್ಮರಣೆಗಳು, ಸ್ತುತಿ, ಅಂತರಂಗ, ವೇದನೆ, ಕೃಷ್ಣಲೀಲೆ, ಸಮಾಜದ ವಿಮರ್ಶೆ, ಸಮಾಜದ ಬೋಧನೆ, ಈ ರೀತಿ ಎಲ್ಲ ವಿಚಾರಗಳನ್ನು ಒಳಗೊಂಡಂತಹ ಕೀರ್ತನೆಗಳನ್ನು ಇವರು ರಚನೆ ಮಾಡಿದ್ದಾರೆ. ಇದರಲ್ಲಿ ತುಂಬ ಪ್ರಮುಖವಾಗಿರ್ತಕ್ಕಂಥ ಕೀರ್ತನೆಗಳನ್ನ ಹೇಳ್ತಾ ಹೋಗ್ತೀನಿ, ಅದನ್ನು ನೋಡ್ತಾ ಹೋಗಿ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅಂತಕ್ಕಂಥದ್ದು ತುಂಬ ಪ್ರಸಿದ್ಧವಾದಂಥ ಕೀರ್ತನೆ. ನೆಕ್ಸ್ಟ್ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಿಮಗೆ ಗೊತ್ತೇ ಇದೆ. ಅಪರಾಧಿ ನಾನಲ್ಲ ಅಪರಾಧ ಏನಾಗಿಲ್ಲ ಅಂತಕ್ಕಂಥದ್ದು. ಬೇವು ಬೆಲ್ಲದೊಳ್ಳಿಡಲೇನು ಫಲ ಆವಿಗೆ ಆಲೆರೆದರೇನು ಫಲ ಅಂತಕ್ಕಂಥ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಕೀರ್ತನೆ. ಮಲವ ತೊಳೆಯ ಬಲ್ಲವರಲ್ಲದೆ ಮನವ ತೊಳೆಯ ಬಲ್ಲರೆ ಅಂತಕ್ಕಂಥದ್ದು. ಈಸಬೇಕು ಇದ್ದು ಜಯಿಸಬೇಕು ಅಂತೇಳಿ ಸಾಕಷ್ಟು ಸಲ ಓದ್ತಾ ಇರ್ತೀವಿ, ಇದು ಕೂಡ ಅವರ ಕೀರ್ತನೆ. ಮಾನವ ಜನ್ಮ ದೊಡ್ಡದು, ಇದು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಅಂತಕ್ಕಂಥದ್ದು ಸಾಕಷ್ಟು ಸಲ ಹೆಚ್ಚು ಕಡಿಮೆ ಮುಂದೆ ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಕೊಡುವಂಥ ಸಂದರ್ಭದಲ್ಲಿ ಹೇಳ್ತೀವಿ, ಅಷ್ಟು ಸಲ ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯನ್ನು ಬಿಡು, ದಾಸನ ಮಾಡಿಕೋ ಹೆನ್ನ ಅಂತಕ್ಕಂಥದ್ದು. ರಾಗಿ ತಂದೀರ್ಯಾ ಭಿಕ್ಷಕ್ಕೆ ರಾಗಿ ತಂದೀರ ಅಂತಕ್ಕಂಥ ಪ್ರಸಿದ್ಧವಾದಂತಹ ಕೀರ್ತನೆ ಇದು ಕೂಡ. ತನಗಿಲ್ಲದ ವಸ್ತು ಎಲ್ಲಿದ್ದರೇನು ಹಿಗ್ಗುವೆ ಏಕೋ ಈ ದೇಹಕ್ಕೆ, ಪಾಪಿ ಬಲ್ಲನೆ ಪರರ, ಲಂಬೋದರ ಲಕುಮಿಕರ ಅಂತ ಹೇಳಿ ಸಾಕಷ್ಟು ಸಿನಿಮಾ ಗೀತೆಗಳಲ್ಲಿ ಕೂಡ ಈ ಹಾಡನ್ನು ನಾವು ಕೇಳಿರ್ತೀವಿ. ಇದು ಕೂಡ ಇವರ ಕೀರ್ತನೆ ಆಗಿದೆ. ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತಕ್ಕಂಥ ಒಂದು ಕೀರ್ತನೆ. ಇದಾದಮೇಲೆ ಅಂಬಿಗ ನಾನಿನ್ನ ನಂಬಿದೆ ಅಂತಕ್ಕಂಥದ್ದು ಇವರ ಕೀರ್ತನೆಯಾಗಿದೆ. ಕಾಯಲಾರೇನು ಕೃಷ್ಣ ಅಂತಕ್ಕಂಥದ್ದು, ಓಡಿಬಾರಯ್ಯ ವೈಕುಂಠಪತಿ, ಗಿಳಿಯು ಪಂಜರದೊಳಿದೆ. ಇದು ನೋಡಿ ಏನು ಈ ರೆಡ್ ಮಾರ್ಕಲ್ಲಿ ಕೊಟ್ಟಿದ್ದೀವಿ ಸ್ನೇಹಿತರೆ, ಇವೆಲ್ಲ ತುಂಬ ಇಂಪಾರ್ಟೆಂಟು. ಜೊತೆಗೆ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರುವಂಥ ಪ್ರಶ್ನೆಗಳು ಅಂತ ಹೇಳ್ತಾ ನೆಕ್ಸ್ಟ್ ನಂಬಿ ಕೆಟ್ಟವರಿಲ್ಲವೋ ಅಂತೇಳಿ ಬಾರಯ್ಯ ವೆಂಕಟರಮಣ, ಹಾಲು ಉಕ್ಕಿತೋ ರಂಗ ಅಂತಕ್ಕಂಥದ್ದು, ಶ್ರೀನಿವಾಸ ಎನ್ನ ಬಿಟ್ಟು, ತೇಲಿಸೋ ಇಲ್ಲ ಮುಳುಗಿಸೋ ಅಂತಕ್ಕಂಥ ಕೀರ್ತನೆ, ಗುರುವಿನ ಗುಲಾಮ ನಾಗದ ತನಕ. ನೋಡಿ ಈ ಕೀರ್ತನೆ ಕೂಡ ಅವಧಿಯಾಗಿದೆ, ಗುರುವಿನ ಗುಲಾಮ ನಾಗದ ತನಕ ದೊರೆಯದಣ್ಣ ಮುಕುತಿ ಅಂತೇಳಿ. ಏಳಯ್ಯ ಬೆಳಗಾಯಿತು ಅಂತಕ್ಕಂಥ ಕೀರ್ತನೆ, ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ನಮಗೆಲ್ಲ ಗೊತ್ತೇ ಇದೆ. ನೋಡಿ ಈ ಥರ ಮಾರ್ಕ್ ಕೊಟ್ಟಿದ್ದೀವಲ್ಲ ಕಲರು, ಅದೆಲ್ಲ ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ನೆಕ್ಸ್ಟು ಆರು ಈತವರು ನಿನಗೆ ನಿಂದಕರಿರಬೇಕು ಜಗದೊಳು ಲೋಕದೊಳು ಅಂತೇಳಿ ಬರುತ್ತೆ ಆ ಕೀರ್ತನೆ ಕೂಡ. ಕರೆಯದೆ ಓ ಕರೆದರೆ ಓ ಎನಬಾರದೆ ಅಂತಕ್ಕಂಥ ಕೀರ್ತನೆ, ಮೋಸ ಓದೇನಲ್ಲ ಅಂತಕ್ಕಂಥದ್ದು. ನೋಡಿ ಆಲ್ಮೋಸ್ಟು ಇವರೆಲ್ಲ ಕೀರ್ತನೆಗಳು ಕೃಷ್ಣನ ವಿಷ್ಣುವಿನ ಕುರಿತೇ ಆಗಿದೆ. ಕೃಷ್ಣ ಲೀಲೆಯ ಉದ್ದೇಶದಿಂದ ಏನಾಗಿದೆ ಈ ಕೀರ್ತನೆಗಳನ್ನು ರಚನೆ ಮಾಡಿದ್ದಾರೆ ಸ್ನೇಹಿತರೆ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ, ಇವ್ರ ಕೀರ್ತನೆಗಳು ಸಾಕಷ್ಟು ಇದ್ದಾವೆ ಸ್ನೇಹಿತರೆ. ಮತ್ತೊಮ್ಮೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬೆಲ್ಲದ ಕಟ್ಟೆಯ ಕಟ್ಟಿ ಬೇವಿನ ಬೀಜವ ಬಿತ್ತಿ ಅಂತ ಮತ್ತೊಂದು ಕೀರ್ತನೆ, ಏನು ಮಾಡಿದರೆನ್ನ ಭವ ಹಿಂಗದು ಅಂತಕ್ಕಂಥದ್ದು, ಆದದ್ದೆಲ್ಲ ಒಳಿತೆ ಆಯಿತು ಅಂತಕ್ಕಂಥದ್ದು. ನೋಡಿ ಈ ಆದದ್ದೆಲ್ಲ ಒಳಿತೆ ಆಯಿತಕ್ಕಂಥದ್ದು ಕೀರ್ತನೆಯನ್ನು ಯಾವಾಗ ರಚನೆ ಮಾಡ್ತಾರೆ ಅಂದರೆ ಹೆಂಡತಿ ದಾನವಾಗಿ ಕೊಟ್ಟಿರ್ತಾರಲ್ಲ ಆ ಒಂದು ಸಂದರ್ಭದಲ್ಲಿ ಇವರು ಈ ಕೀರ್ತನೆಯನ್ನು ರಚನೆ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ನೆಕ್ಸ್ಟ್ ಅಜ್ಞಾನಿಗಳ ಕೂಡಿ ಅಧಿಕ ಸ್ನೇಹಕ್ಕಿಂತ ತನುವ ನೀರೊಳಗದ್ದಿ ಫಲವೇನು ಅಂತಕ್ಕಂಥದ್ದು, ಮಾತಿಗೆ ಬಾರದ ವಸ್ತು ಮಡಿ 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 ಎಂದು ಅಡಿಗಡಿಗೆ ಅಳೆಯುವಿರಿ ಅಂತೇಳಿ ಈ ಒಂದು ಕೀರ್ತನೆ ಕೂಡ ತುಂಬ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ನಾಯಿ ಬಂದ ದಪ್ಪ ಅಣ್ಣ ಅಂತಕ್ಕಂಥದ್ದು, ಕೇಳನೋ ಹರಿ ತಾಳನೋ ಕೃಷ್ಣ ಎನಬಾರದೆ, ಕಲ್ಲು ಸಕ್ಕರೆ ಕೊಳ್ಳಿರೋ, ರಾಮನಾಮ ಪಾಯಸಕ್ಕೆ ರಾಮಮಂತ್ರವ ಜಪಿಸೋ, ಮಾರುತನೇ ಏಳೆಂದು ಸುಮ್ಮನೆ ದೊರಕುವುದೇ. ನೆಕ್ಸ್ಟ್ ಇದಾದಮೇಲೆ ಮುಂದೆ ಉದರ ವೈರಾಗ್ಯವಿದು ಅಂತಕ್ಕಂಥ ಕೀರ್ತನೆ, ಕೂಸನು ಕಂಡೀರ ಮನವ ಶೋಧಿಸಬೇಕು, ತಾರಕ್ಕ ಬಿಂದಿಗೆ ಯಾರೇ ರಂಗನ ದಯಮಾಡೋ ರಂಗ, ಆಡಿಸಿದಳೆ ಶೋಧೆ, ನಿಮಗೆ ಎಲ್ಲ ಗೊತ್ತೇ ಇದೆ, ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ಕೀರ್ತನೆ. ಹಣ್ಣು ತಾ ಬೆಣ್ಣೆ ತಾ ಗೋಪ್ಯಮ್ಮ ಅಂತಕ್ಕಂಥದ್ದು, ಸತ್ಯವಂತರಿಗಿದು ಕಾಯವಲ್ಲ ಅಂತಕ್ಕಂಥದ್ದು ಅಥವಾ ಕಾಲವಲ್ಲ ಅಂತಕ್ಕಂಥದ್ದು, ಸತ್ಯವಂತರಿಗಿದು ಕಾಲವಲ್ಲ ಅಂತಕ್ಕಂಥದ್ದು, ಜ್ಞಾನವರಿತು ವಿಧಿ ಕಾಪಾಡುವುದು. ನೆಕ್ಸ್ಟು ಅನುಭವದಡಿಯ ಮಾಡಿ ಅರಿಯ ನೆನೆಯ ದಿಹ ಧರ್ಮ ಶ್ರವಣ ವಿಧೇಯತಕ್ಕೆ ಬ್ರಹ್ಮನಂದನ ಸಭೆಯೊಳಗಲ್ಲಿ ಅಂತಕ್ಕಂಥ ಕೂಡಿ ಆಡರೊಲ್ಲರೆ ಅಮ್ಮಯ್ಯ ಅಂತಕ್ಕಂಥವು. ನೆಕ್ಸ್ಟು ಕೂಸನ್ನು ಕಂಡಿರ ಅಂತ. ಇಷ್ಟು ಇವು ಕೀರ್ತನೆಗಳು ಸ್ನೇಹಿತರೆ. ಬೇಕಂದರೆ ನಿಮಗೆ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ ಅಂತ ಹೇಳ್ತಾ ಸ್ವಲ್ಪ ಬೇಗ ಬೇಗ ಹೋಗ್ತಾ ಇರ್ತೀನಿ. ಚಿಂತೆ ಏತಕೋ ಬಯಲು, ಹನುಮನ ಮತವೇ, ಗುಮ್ಮನ ಕರೆಯದಿರೆ, ಸದ್ದು ಮಾಡಲು ಬೇಡವೋ, ಧರ್ಮವೇ ಜಯವೆಂಬ, ಧರ್ಮಕ್ಕೆ ಕೈ ಬಾರದಿ ಕಾಲ ಅಂತಕ್ಕಂಥದ್ದು, ಪಾಪಿ ಬಲ್ಲನೆ ಪರರ, ಮಾಡು ಸಿಕ್ಕದ್ದಲ್ಲ ನಗೆಯ ಬರುತಿಹೆ. ಹೀಗೆ ಇವರು ಸಾಕಷ್ಟು ಕೀರ್ತನೆಗಳನ್ನ ರಚನೆ ಮಾಡಿದ್ದಾರೆ ಸ್ನೇಹಿತರೆ. ಬೇಕಂದರೆ ಸ್ಕ್ರೀನ್ಶಾಟ್ ಹೊಡೆದು ಓದ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ. ನೋಡ್ಕೊಳ್ಳಿ, ಇವೆಲ್ಲನೂ ಕೂಡ ಇವರ ಕೀರ್ತನೆಗಳಾಗಿರುತ್ತೆ. ನಿಮಗೆಲ್ಲ ಒಟ್ಟಿಗೆ ಒಂದೇ ಕಡೆ ಕೊಡುವಂಥ ಪ್ರಯತ್ನ ಸ್ನೇಹಿತರೆ. ಇವೆಲ್ಲ ಸಾಕಷ್ಟು ನಿಮಗೆ ಎಕ್ಸಾಮ್ ಪರ್ಪಸ್ಸು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ಸ್ಕ್ರೀನ್ಶಾಟ್ ಹೊಡೆದು ಇಟ್ಕೊಳ್ಳಿ. ಹೆಚ್ಚು ಆಲ್ರೆಡಿ ಹೇಳಿದ್ದೀವಿ, ಹೆಚ್ಚು ಕಡಿಮೆ 4 ಲಕ್ಷಕ್ಕೂ ಹೆಚ್ಚು ಕೀರ್ತನೆಗಳನ್ನ ರಚನೆ ಮಾಡೋದ್ರಿಂದ ಒಂದಷ್ಟು ಕೀರ್ತನೆಗಳನ್ನ ಇಲ್ಲಿ ನಿಮಗೆ ಕಟ್ಟಿಕೊಡುವಂಥ ಪ್ರಯತ್ನ ಸ್ನೇಹಿತರೆ. ಇದಿಷ್ಟು ಕೂಡ ಇವರ ಕೀರ್ತನೆಗಳ ವಿಚಾರ ಆಗಿರುತ್ತೆ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ಈ ಇಂದಿನ ಪರೀಕ್ಷೆಗಳಲ್ಲಿ ಏನೆಲ್ಲ ಪ್ರಶ್ನೆಗಳನ್ನ ಪುರಂದರದಾಸ ಮೇಲೆ ಕೇಳಿದ್ದಾರೆ ಅಂದರೆ, ಮಾನವ ಜನ್ಮ ದೊಡ್ಡದು ಯಾವ ದಾಸರ ಕೀರ್ತನೆಯ ಸಾಲುಗಳು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಪುರಂದರದಾಸರು ಆಲ್ರೆಡಿ ಹೇಳಿದ್ವಿ, ಸಾಕಷ್ಟು ಸಲ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತೇಳಿ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ಅಂತಕ್ಕಂಥ ಕೀರ್ತನೆ ರಚನೆ ಯಾರದು ಅಂದರೆ ಪುರಂದರದಾಸರದು. Karnatakasangethapitamaha ಇದಂತೂ ಲೆಕ್ಕವೇ ಇಲ್ಲ, ಅಷ್ಟು ಸಲ ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಪುರಂದರದಾಸರು. ಡೊಂಕು ಬಾಲದ ನಾಯಕರೇ ನೀವೇನು ಊಟ ಮಾಡಿದಿರಿ ಅಂತಕ್ಕಂಥ ಹಾಡು, ಇದು ಕೂಡ ಇವರ ಒಂದು ಕೀರ್ತನೆ ಆಗಿದೆ ಸ್ನೇಹಿತರೆ. ಮಡಿ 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 ಎಂದು ಅಡಿಗಡಿಗೆ ಆರುವಿರಿ ಅಂತಕ್ಕಂಥ ಕೀರ್ತನೆ ಪುರಂದರದಾಸರದು ಸ್ನೇಹಿತರೆ. ನೆಕ್ಸ್ಟು ಇದಾದಮೇಲೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಹೊಂದಿಸಿ ಬರೆಯಿರಿ ವಿಚಾರದಲ್ಲಿ ಹೆಚ್ಚು ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ ಈ ದಾಸ ಪರಂಪರೆಯಲ್ಲಿ. ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಹೊಂದಿಸಿ ಬರೆಯಿರಿ ಏನಾಗಿದೆ ಅಂದರೆ ಅವರ ಮೂಲ ಹೆಸರುಗಳ ಮೇಲೆ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. ಕುಮಾರವ್ಯಾಸ ನಾರಾಯಣಪ್ಪ ಆಲ್ರೆಡಿ ನಿಮಗೆ ಗೊತ್ತಿದೆ, ಶ್ರೀಪಾದರಾಯ ಲಕ್ಷ್ಮೀನಾರಾಯಣ ಅಂತೇಳಿ, ಪುರಂದರದಾಸ ಶ್ರೀನಿವಾಸ ನಾಯಕ ಅಂತ, ಕನಕದಾಸ ತಿಮ್ಮಪ್ಪ ನಾಯಕ ಅಂತೇಳಿ ನಾವಿಲ್ಲಿ ಅವರವರ ಹೆಸರು ಮುಂದೆ ಅವರವ್ರದ್ದು ಕರೆಕ್ಟ್ ಆನ್ಸರ್ನೇ ಕೊಟ್ಟಿದ್ದೀವಿ ಸ್ನೇಹಿತರೆ, ನೋಡ್ಕೊಳ್ಳಿ. ಇದು ಒಂದು ಪ್ರಶ್ನೆ. ಮತ್ತೊಂದು ಹೊಂದಿಸಿ ಬರೆಯಿರಿನಲ್ಲಿ ಪುರಂದರದಾಸ ಅಂಕಿತನಾಮಗಳನ್ನ ಕೇಳಿದ್ದಾರೆ. ಪುರಂದರದಾಸ ಪುರಂದರವಿಠಲ, ಕನಕದಾಸ ಕಾಗಿನೆಲೆ ಆದಿಕೇಶವ, ಶ್ರೀಪಾದರಾಯ ರಂಗವಿಠಲ, ವಾದಿರಾಜ ಅಯವದನ ಅಂತಕ್ಕಂಥದ್ದು. ಇವಿಷ್ಟು ಕೂಡ ಪ್ರಶ್ನೆಗಳು. ನೆಕ್ಸ್ಟ್ ಮುಂದೆ ಏನು ಪ್ರಶ್ನೆ ಇದೆ ಅಂತ ನೋಡೋದಾದರೆ, ಈ ಜೋಡಿಗಳಲ್ಲಿ ಯಾವುದು ಹೊಂದಾಣಿಕೆಯಾಗುವುದಿಲ್ಲ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಅವರ ಕೀರ್ತನೆಗಳನ್ನ ಕೊಟ್ಬಿಟ್ಟಿದ್ದಾರೆ, ಇದರಲ್ಲಿ ಯಾವುದು ಹೊಂದಾಣಿಕೆ ಆಗೋದಿಲ್ಲ ಅಂತೇಳಿ. ಪುರಂದರದಾಸ ಮಾನವ ಜನ್ಮ ದೊಡ್ಡದು ನಿಮಗೆ ಗೊತ್ತೇ ಇದೆ. ಕನಕದಾಸ ಕುಲಕುಲವೆಂದು ಒಡೆದಾಡದಿರಿ, ವಿಜಯದಾಸ ಅಂತರಂಗದ ಕದವು ತೆರೆಯಿತೆಂದು ಅಂತಕ್ಕಂಥದ್ದು. ಶ್ರೀಪಾದರಾಯರು ಜಾಲಿಯ ಮರದಂತೆ ದುರ್ಜನರು ಅಂತಕ್ಕಂಥ ಕೀರ್ತನೆ ಕೊಟ್ಟಿದ್ದಾರೆ. ಇಲ್ಲಿ ತಪ್ಪಾಗಿರ್ತಕ್ಕಂಥ ಒಂದು ಹೊಂದಾಣಿಕೆ ನಾಲ್ಕನೇದೆ. ಆದರೆ ಜಾಲಿಯ ಮರದಂತೆ ದುರ್ಜನರು ಅಂತಕ್ಕಂಥ ಕೀರ್ತನೆ ರಚನೆ ಮಾಡಿರೋರು ಯಾರು ಅಂದರೆ ಪುರಂದರ ದಾಸರು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ.
ಇದಾದಮೇಲೆ ಇವರು ಸುಳಾದಿ ಪ್ರಕಾರದಲ್ಲಿ ಸಾಹಿತ್ಯವನ್ನು ರಚಿಸಿದವರು ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಶ್ರೀಪಾದರಾಯರು ಮತ್ತು ನಿಜಗುಣ ಶಿವಯೋಗಿ, ಪುರಂದರದಾಸ, ವಿಜಯದಾಸ, ಗೋಪಾಲದಾಸ, ಕನಕದಾಸ, ವಾದಿರಾಜ, ಜಗನ್ನಾಥ ಅಂತೇಳಿ ಇಲ್ಲಿ ಆಪ್ಷನ್ ಕೊಟ್ಟಿರ್ತಾರೆ. 1 ಮತ್ತು 2, 2 ಮತ್ತು 4, 3 ಮತ್ತು 4 ಅಂತೇಳಿ. ಇಲ್ಲಿ ಪುರಂದರದಾಸ, ವಿಜಯದಾಸ, ವಾದಿರಾಜ ಮತ್ತು ಜಗನ್ನಾಥದಾಸ ಇವರಿಷ್ಟು ಕೂಡ ಏನು ಮಾಡಿದ್ದಾರೆ, ಸುಳಾದಿ ಪ್ರಕಾರದಲ್ಲಿ ಸಾಹಿತ್ಯಗಳನ್ನ ಏನು ಮಾಡಿದ್ದಾರೆ, ರಚನೆಯನ್ನು ಮಾಡಿದ್ದಾರೆ ಅಂತ ಸ್ನೇಹಿತರೆ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಪುರಂದರದಾಸ ಅವರ ಕೀರ್ತನೆ ಕೊಟ್ಟಿದ್ದಾರೆ, ಮಡಿ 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 ಎಂದು ಅಡಿಗಡಿಗೆ ಆರುವಿರಿ ಅಂತೇಳಿ. ಕನಕದಾಸ ನೀ ಮಾಯೆಯೊಳಗೋ ನಿನ್ನಳು ಮಾಯೆಯೋ ಅಂತಕ್ಕಂಥ ಕೀರ್ತನೆ ಕರೆಕ್ಟ್ ಇದೆ ಆನ್ಸರ್. ಅದ್ರ ಮುಂದೆ ಅವರವ್ರ ಮುಂದೆ ಕರೆಕ್ಟ್ ಆನ್ಸರ್ನೇ ಕೊಟ್ಟಿದ್ದೀವಿ. ರಾಘವೇಂದ್ರ ತೀರ್ಥ ಇಂದು ಎನಗೆ ಗೋವಿಂದ, ಜಗನ್ನಾಥದಾಸರು ಕಂಡೆ ಕಂಡೆ ಕೃಷ್ಣನ ಕಂಡೆ ಅಂತಕ್ಕಂಥ ಕೀರ್ತನೆಯನ್ನು ರಚನೆ ಮಾಡಿದ್ದಾರೆ. ಇದಾದಮೇಲೆ ಪುರಂದರದಾಸರದು ಮಾನವ ಜನ್ಮ ದೊಡ್ಡದು ನೋಡಿ ಮತ್ತೆ ರಿಪೀಟ್ ಆಗಿದೆ. ವಿಜಯದಾಸರು ಪವಮಾನ ಜಗದ ಪ್ರಾಣ ಅಂತಕ್ಕಂಥದ್ದು. ಜಗನ್ನಾಥದಾಸರು ಅರಿತವರಿಗತಿ ಸುಲಭ ಅರಿಯ ಪೂಜೆ ಅಂತಕ್ಕಂಥದ್ದು. ಕನಕದಾಸ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಅಂತಕ್ಕಂಥ ಒಂದು ಕೀರ್ತನೆಯನ್ನು ರಚನೆ ಮಾಡಿದ್ದಾರೆ. ಇದನ್ನು 2013ರ 23ರ ಕೆಸೆಟ್ ಪರೀಕ್ಷೆನಲ್ಲೂ ಕೂಡ ಏನು ಮಾಡಿದ್ದಾರೆ ಸ್ನೇಹಿತರೆ, ಈ ಪ್ರಶ್ನೆಯನ್ನು ಕೇಳಿದ್ದಾರೆ ಅಂತ ಹೇಳ್ತಾ ಇವಿಷ್ಟು ಕೂಡ ಇಂದಿನ ಪರೀಕ್ಷೆಗಳಲ್ಲೆಲ್ಲ ಕೇಳಿರ್ತಕ್ಕಂಥ ಪ್ರಶ್ನೆಗಳಿದ್ದಾವೆ ಸ್ನೇಹಿತರೆ. ಇಷ್ಟು ಮಾಹಿತಿ ನಿಮಗೆ ಎಲ್ಲೂ ಸಿಗೋದಿಲ್ಲ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ. ಜೊತೆಗೆ ಸಂಪೂರ್ಣ ವ್ಯಾಕರಣ ಎಲ್ಲ ತರಗತಿಗಳಿದೆ, ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಎಲ್ಲ ತರಗತಿಗಳಿದ್ದಾವೆ, ನೋಡಿ. ಎಕ್ಸಾಮ್ ಪರ್ಪಸ್ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಇಂದಿನ ತರಗತಿಗೆ ಧನ್ಯವಾದಗಳು.